ಸರ್ಕಾರದ ಬಜೆಟ್ ಅಂದ್ರೆ ಹೆಂಗೆ ಇರ್ತೈತೆ ಅಂದ್ರೆ ಅಂಗೈ ಒಳಗೆ ಅರಮನೆ ಇದ್ದಂಗೆ, ಅದು ಕೈಗೆಟುಕುವುದಿಲ್ಲ. ಕನ್ನಡಿ ಒಳಗಿನ ಗಂಟು ಅಂತಾರಲ್ಲ ಹಂಗೆ ಅವ್ರು ಏನು ಹೇಳ್ತಾರೆ ಅದು ಮಾಡೋದಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ. ಎಲೆಕ್ಟ್ರಾನಿಕ್ ಬಸ್ಗಳನ್ನು, ಎಲೆಕ್ಟ್ರಿಕ್ ಬಸ್ಗಳನ್ನು ಹೋದ ವರ್ಷದ ಬಜೆಟ್ನೊಳಗೆ ಸ್ಯಾಂಕ್ಷನ್ ಮಾಡಿದ್ರು. ಬೆಳಗಾವಿಗೆ 100 ಬಸ್ ಬರ್ತಾವಂಥೇಳಿ ಸಾರಿಗೆ ಸಚಿವರು ನಮ್ಗೆ ರಾಮಲಿಂಗಾರೆಡ್ಡಿಯವರು ಒಂದು ವರ್ಷದ ಹಿಂದೆ ಇಲ್ಲ ಒಂದು 100 ಬಸ್ಗಳು ಬೆಳಗಾವಿ ಸಿಟಿಗೆ ಮಂಜೂರಾಗಿದ್ದಾವು, ಬಿಡ್ತೇವೆ, 100 ಬಸ್ ಬರ್ತಾವೆ ಅಂತ ಹೇಳಿದರು. ಆದ್ರೆ ಒಂದು ವರ್ಷ ಆಯ್ತು, ಇನ್ನೂವರೆಗೂ ಕೂಡ ಬರೀ ಸ್ಟೇಟ್ಮೆಂಟ್ಗಳು ಬರತ್ತಾವ, ಆದ್ರೆ ಇಲೆಕ್ಟ್ರಾನಿಕ್ ಬಸ್ಗಳು ಇನ್ನೂ ಬಂದು ಮುಟ್ಟಿಲ್ಲ. ಅದಕ್ಕೆ ಹೇಳಿಕೆ ಕೊಡೋದನ್ನ ಆಯಿತು, ಮೆಸೇಜ್ ಅಂತೂ ಪಾಸ್ ಮಾಡಿದ್ರಿ, ಇನ್ನು ಬಸ್ಗಳ್ನ ಲಘು ಪಾಸ್ ಮಾಡಿರಿ ಅಂಥೇಳಿ ನಾವು ಬೇಡ್ಕೊಳ್ಳೋದು. ಯಾಕಂತಂದ್ರೆ ಉತ್ತರ ಕರ್ನಾಟಕಕ್ಕೆ ಬಸ್ಗಳ ವಿಚಾರದಲ್ಲಿ ಭಾಳ ಅನ್ಯಾಯ ಆಗತೈತಿ. ಅಲ್ಲಿ ಅಧಿಕಾರಿಗಳು ಅಲ್ಲಿ ಹೊಸ ಬಸ್ ಬಂದ ಕೂಡಲೇ ರಾಜ್ಯಕ್ಕೆ ಹೊಸ ಬಸ್ಗಳು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ತೊಗೋತಾರೆ. ಆ ಹೊಸ ಬಸ್ ಬಂದ ಕೂಡಲೇ ಅವ್ರು ಏನು ಮಾಡ್ತಾರೆ, ಹೊಸ ಬಸ್ಗಳ್ನ ದಕ್ಷಿಣ ಕರ್ನಾಟಕದಾಗ ಓಡಾಡ್ತಾರೆ.
ಬೆಂಗಳೂರು ಎಲ್ಲ
ಆ ಬೆಂಗಳೂರದೊಳಗೆ ಓಡಾಡಿ ಡಕೋಟ್ ಆಗಿರುವಂಥ ಬಸ್ಗಳಿಗೆ ಹೊಸ ಸ್ಟಿಕರ್ ಹಚ್ಚಿ ಇಲ್ಲಿ ಕಳಿಸ್ತಾರೆ. ಅದಕ್ಕೆ ನಾವು ಉತ್ತರ ಕರ್ನಾಟಕದವ್ರು ನಾವು ಮನುಷ್ಯರನ, ಅದು ನೀವು ಏನೈತಿ ಆ ಸ್ಟಿಕರ್ ಬಸ್ಸ ಸಾಕಾಗೈತಿ ನಮ್ಗೆ. ಹಳೆ ಡಕೋಟಾ ಬಸ್ಗಳು ಈ ಮಳೆ ಬಂತಂತಂದ್ರೆ ಬಸ್ನ್ಯಾಗ ಕುಂತವ್ರು ಛತ್ರಿ ಹಿಡಿಯುವಂಥ ಬಸ್ಗಳು ಅದಾವೆ ಇಲ್ಲಿ ಓಡಾಡ್ತಾವೆ, ಎಲ್ಲಿ ಹಾದಿ ಬೀದಿಯಾಗ ನಿಂತ್ಕೊತಾವೆ ಡಕಲ್ ಸ್ಟಾರ್ಟ್ ಬಸ್ಗಳು.
ಬಂದು.
ಅದಕ್ಕೆ ಒಂದು 100 ಬಸ್ ಬೆಳಗಾವಿಗೆ ಮಂಜೂರಾಗಿದ್ದಾವೆ ಅಂತೇಳಿ ಒಂದು ವರ್ಷದಿಂದ ಬರೀ ಕೇಳಾಕನೇ ಐತೇವೆ, ನೋಡಕ್ಕೆ ಸಿಗವಲ್ಲು ಬಸ್ಸ. ಅದ್ರ ಸಲುವಾಗಿ ನೀವು ಆದಷ್ಟು ಬೇಗನೆ ರಾಜ್ಯದ ಸಾರಿಗೆ ಮಂತ್ರಿಗಳು ಕೇಂದ್ರಕ್ಕೆ ಅಲ್ಲಿ ಯಾರು ಮಂಜೂರು ಮಾಡ್ಯಾರು, ಹೆಂಗೆ ಮಂಜೂರು ಮಾಡ್ಯಾರು ನೋಡಿರಿ, ಲಘು ಆದಷ್ಟು ಬೇಗನೆ ಹೊಸ ಬಸ್ಸುಗಳ್ನ ಬಿಡ್ರಿ. ಹೊಸ ಬಸ್ಸುಗಳ ಸಲುವಾಗಿ ಉತ್ತರ ಕರ್ನಾಟಕದ ಜನ ದಿನ ಕಾಯಕತ್ತಾರು. ಹಳೆ ಬಸ್ಸುಗಳು ಹತ್ತಿ ಸುತ್ತಿ ಸುಸ್ತಾಗ್ಯಾರ. ಅದ್ರ ಸಲುವಾಗಿ ಮಸ್ತ್ ಮಸ್ತಾಗಿರುವಂಥ ಎಲೆಕ್ಟ್ರಿಕ್ ಬಸ್ಗಳನ್ನು ಇಲ್ಲಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಮತ್ತು ವಿಶೇಷವಾಗಿ 100 ಬಸ್ ಏನು ಬೆಳಗಾವಿಗೆ ಮಂಜೂರಾಗ್ಯಾವ, ಆದಷ್ಟು ಬೇಗನೆ ಅವನ್ನ ಪಾಸ್ ಮಾಡುವಂಥದ್ದು, ಬೆಳಗಾವಿಗೆ ಮುಟ್ಟಿಸುವಂಥದ್ದು, ಜನರಿಗೆ ಕಾಣುವಂಗೆ ನಾವು ಹೇಳಿದಂಗೆ ನಡ್ಕೋತೇವಪ್ಪ ಅಂಥೇಳಿ ತೋರಿಸುವಂಗೆ ಇಲ್ಲಿ ಜನಪ್ರತಿನಿಧಿಗಳು, MP ಗಳು, ಸಾರಿಗೆ ಮಂತ್ರಿಗಳು ಎಲ್ಲರೂ ಕೂಡಿ 100 ಹೊಸ ಬಸ್ಸುಗಳ್ನ ತಂದು ಬೆಳಗಾವಿ ರೋಡ್ ಮೇಲೆ ಬಿಡ್ರಿ ಅಂಥೇಳಿ ನಮ್ಮದು ಒತ್ತಾಯ.